ನಮಸ್ಕಾರ ವೀಕ್ಷಕರೇ, ಆಳಂದ್ ನಗರದ ಪುರಸಭೆ ಅಧ್ಯಕ್ಷ ಫಿರ್ದೋಸ್ ಅನ್ಸರಿ ವಾರ್ಡ್ ನಂಬರ್ 26ಕ್ಕೆ ಭೇಟಿ ನೀಡಿ ಅಲ್ಲಿರುವ ಸಮಸ್ಯೆಗಳಾದ ಮಹಿಳಾ ಶೌಚಾಲಯ ಇಲ್ಲದಿರುವುದು ಮತ್ತು ನೀರಿನ ವ್ಯವಸ್ಥೆ ಹಾಗೂ ಚರಂಡಿಗಳು ಹದಗೆಟ್ಟಿರುವುದನ್ನು ಗಮನಿಸಿ ಸ್ಥಳದಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳನ್ನು ಕರೆಸಿ ಸಮಸ್ಯೆಗಳಿಗೆ ಬಗೆಹರಿಸಲು ತಾಕೀತು ನೀಡಿದರು. ಇವರ ಕಾರ್ಯಕ್ಕೆ ಅದೇ ವಾರ್ಡಿನ ಸದಸ್ಯರಾದ ಶಿವಪುತ್ರ ನಡಿಗೇರಿ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಈ ಸಂದರ್ಭದಲ್ಲಿ ಪುರಸಭೆ ಉಪಾಧ್ಯಕ್ಷರಾದ ಸಂಜಯ್ ನಾಯಕ್, ಸದಸ್ಯರುಗಳಾದ ಸಂದೀಪ್ ಪಾತ್ರೆ, ಅಬ್ದುಲ್ ಮಜೀದ್, ರಾಜ್ಕುಮಾರ್ ಕಟ್ಟಿಮನಿ, ದೋಂಡಿಬಾ ಸೋಳಂಕರ್ ಉಪಸ್ಥಿತರಿದ್ದರು.
2-3 ದಿನ ಬಿಟ್ಟು ಫೋನ್ ಹಚ್ಚಿ ಹೇಳಿ ಒಳ್ಳೆ ಆಮೇಲೆ.
ನಮಸ್ಕಾರ, ನನ್ನ ಹೆಸರು ಶಿವಪುತ್ರ ನಡಗೇರಿ, ಪುರಸಭಾ ಸದಸ್ಯರು, ವಾರ್ಡ್ ನಂಬರ್ 26 ಪುರಸಭಾ ಸದಸ್ಯರಿದ್ದರು. ಸಮಸ್ಯೆ ಏನಪ್ಪ ಅಂದ್ರೆ, ಈ ಕಳೆದ 2-3 ವರ್ಷಗಳಿಂದ ಏನೂ ಕೆಲಸ ಆಗತ್ತಿಲ್ಲ ನಮ್ಮ ವಾರ್ಡಿಗೆ, ವಾರ್ಡ್ ನಂಬರ್ 26ರಲ್ಲಿ. ಈ ಹೊಸ ಅಧ್ಯಕ್ಷರಾದಂಥ ಫಿರ್ದೌಸ್ ಅನ್ಸರಿ ಅವರು, ನಾನು ಮೊನ್ನೆ ಅವರಿಗೆ ಹೇಳ್ದ, ಅಣ್ಣ, ನಮ್ಮ ವಾರ್ಡ್ದಾಗ ಏನೂ ಕೆಲಸನೇ ಆಗಲಾಗ್ಯಾವ. ಒಟ್ಟ ಶೌಚಾಲಯ, ಮಹಿಳಾ ಶೌಚಾಲಯ ಮತ್ತು ಅಂಬೇಡ್ಕರ್ ಭವನ್ ಕಲಾರ ಮತ್ತು ಗಟರ, ನಾಲಿ, ಲೈಟ, ನೀರ, ಹತ್ತು ಹಲವಾರು ಸಮಸ್ಯೆಗಳವ ಅಣ್ಣ ಅಂತಂದಾಗ ಅವ್ರಂದ್ರು, ನಾನು ಶಿವ ನಾಳೆಗೆ ಬರ್ತೀನಿ, ನೋಡ್ತೀನಿ ಏನೇನವ ಅಂತ. ಅವ್ರು ಇವತ್ತು ಬಂದರು. ಎಲ್ಲ ಅಂಬೇಡ್ಕರ್ ಭವನ ಮತ್ತು ಲೈಟ, ನಾಲಿ ಮತ್ತು ಶೌಚಾಲಯ ಮಹಿಳೆಯರಿಗೆ ಮತ್ತು ಭಾಳ ಅನುಕೂಲ ಆದ ಥರ ಇವತ್ತು ನಮ್ಮ ಜಗದೀಶ್ ಜೈ ಸಾಬ್ರ ಸಂಗಡ ಕರ್ಕೊಂಬಂದು 2 ದಿನದಾಗ ಎಲ್ಲ ಮಾಡ್ಕೊಡ್ತೀನಿ ಅಂತ ನಮ್ಮ ಫಿರ್ದೌಸ್ ಅನ್ಸರಿ ಅಧ್ಯಕ್ಷರು ನಮಗೆ ಭರವಸೆ ಕೊಟ್ಟರ. ಮತ್ತು ನಮ್ಮ ಹುಮ್ಮಸ್ ಬಂದ ಏನ ಬಿ ಅಧ್ಯಕ್ಷನಿಂದ ಏನ್ರಿ ಆಳಂದ ಪ್ರಗತಿ ಕಾಣ್ತದ ಅಂತ ನಾವು ತಮ್ಮಲ್ಲಿ ಹೇಳಕ್ ಇಷ್ಟಪಡ್ತೀನಿ. ಅದೇ ರೀತಿಯಾಗಿ ಏನ್ರೆ ಸುಮಾರು 10, 12, 8-10 ವರ್ಷ ಆಯ್ತು, ಎಂಟೆಂಟು ಶೌಚಾಲಯ ಹೊಸ ಕಟ್ಟಿ ಹಂಗೆ ಇರೋದವ.
ಯಾರಿಗೂ ಚೀಫ್ ಆಫೀಸರ್ಗೆ ಅಲ್ಲಿ 10 ಏನು ನಾಲ್ಕೇ ಸಲ ಅಲ್ಲಿ 10 10 ಸಲ ಅವ್ರಿಗೆ ಅಪ್ಲಿಕೇಶನ್ ಕೊಟ್ಟಿನಿ ನಾನು, ಏನೂ ಉಪಯೋಗ ಇಲ್ಲ. ಇವತ್ತು ಅಧ್ಯಕ್ಷರೇ ಬಂದು ಖುದ್ದಾಗಿ ಬಂದು ನಡಿ ಶಿಪು ಏನವ ನಡಿ ನೋಡಮ್ಮ ಅಂತಂದಾಗ ಅವರು ಜಗದೀಶ್ ಜೈಗಿ ಮತ್ತು ಅವ್ರು ಖುದ್ದಾಗಿ ಬಂದು ರೋಜಾ ಹಾರ ಅಂದ್ರೆ ಬಿ ಇವತ್ತು ಇಂಥ ಹಗಲು ಬಿಸಿಲಾಗ ಓಡಾಡಿ ಅವ್ರು ನಮ್ಮ ಕೆಲಸ ಮಾಡ್ಕೊಡ್ತಾರಂತ ಭರವಸೆ ನಮ್ಮ ನಮ್ಮ ವೋಟರ್ಸ್ಗಳಿಗೆ ನಮಗೆ ಭರವಸೆ ಕೊಟ್ಟರ. ಅವ್ರಿಗೆ ನಾನು ತುಂಬಾ ಹೃದಯವಾದ ಧನ್ಯವಾದಗಳು ಹೇಳ್ತೀನಿ. ಈ ಸಂದರ್ಭದಲ್ಲಿ ಹೇಳಿ ನನ್ನ ಎರಡು ಮಾತಿಗೆ ವಿರಾಮ ಕೊಡ್ತೀನಿ.
नमस्ते। आज का एक दिन, आज का 15 रोजा और 15 रोजे के दिन, 16वां, कल 15 रोजे के दिन ये इफ्तारी करने के बाद शिपू मिले, हमारे शिपू जोड़ी भाई भैया, एरिया की हालत खराब है और वैसे तो अलंग की भी हालत खराब है। फिलहाल चलो ठीक है, 26 से चालू करेंगे इंशाल्लाह। वो एक दो तीन एरिया पहले भी गए थे, मगर इस मसले से नहीं मिले थे, सैनिटाइज के मसले से नहीं मिले थे, लाइट और बोर के मसले से मिले थे। तो आज मैं ये भी देखने में आया, मेरे को कचरा जो है, पूरे अलंग का कचरा वो एरिया में दिखा मेरे को। और हालांकि वहाँ के लोग उस जमीन से जुड़े हुए, उसी से लोग रहने वाले लोग हैं। सैनिटाइज करने के लिए और सफाई के लिए वही एरिया के लोग हैं, इधर के लोग हैं। मगर अपने मैं तो ऐसा लग रहा था मेरे को चराग तले अंधेरा। हाँ, जब काम करने वाले वही साफ नहीं रख रहे तो अलंग का साफ होगा। और मेंटेनेंस नहीं था। अब मैं बाद में इन्वायरमेंट को और तैसे हमारे सीईओ साहब को और जय साहब को भी इंटीमेशन दिया, साथ में जय साहब को भी लेकर गया था। टोटल ऑब्जर्व करा, देखा मैं वहाँ के एरिया की हालत खराब है। ऐसा अगर शिबू का काम मेरे को अच्छा लगा आज। आज मेरे वास्ते वेट भी करा, मैं भी गया, उन्होंने भी गए, मिले, हाथ से हाथ मिले तो कुछ ऐसा लगता है काम होगा इंशाल्लाह। अगर एरिया के मेंबर्स भी अगर इस तरीके से सपोर्ट करें मेरे को एक एक दिन बोले तो इंशाल्लाह मैं भी उस एरिया में जाके सब पूरी टीम को लेके जाके जो है सर्वे करके पूरा सफाई का हो या ना पानी का हो या लाइट का हो, ये जितने भी शौचालय हो, रोड हो, सफाई हो, ये चीज़ों का जो है खास तौर पर, खुसूसी तौर पर ख्याल कर कर जो है इसे साफ करना मेरा लक्ष्य है, मेरा टारगेट है, मेरा एम है। इंशाल्लाह आने वाले कल के दिन में अलंग आपको बहुत खूबसूरत लगेगा इंशाल्लाह।